ಪುಟ್ಟ ಆಂಜನಪ್ಪ ಅವ್ರಿಗೆ, ಮುಂದಿನ MLA ಪುಟ್ಟ ಆಂಜನಪ್ಪ ಅವ್ರಿಗೆ.
ಪುಟ್ಟು ಆಂಜಿನಪ್ಪ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಕಾಂಗ್ರೆಸ್ ಸಭೆ ನಡೆದಿದ್ದು, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ಸಮ್ಮುಖದಲ್ಲಿ ಹಲವಾರು ನಾಯಕರು ಹಾಗೂ ಕಾರ್ಯಕರ್ತರು ಜೆಡಿಎಸ್ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ಸೇರ್ಪಡೆಯಾದ ಪ್ರತಿಯೊಬ್ಬರಿಗೂ ಕಾಂಗ್ರೆಸ್ ಶಾಲು ಹೊದಿಸಿ ಪಕ್ಷಕ್ಕೆ ಬರಮಾಡಿಕೊಂಡ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಪುಟ್ಟು ಆಂಜಿನಪ್ಪ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ನಂತರ ಗ್ರಾಮಸ್ಥರು ಪಟಾಕಿ ಸಿಡಿಸಿ, ಹೂಮಾಲೆ ಹಾಕಿ ಪುಟ್ಟು ಆಂಜಿನಪ್ಪ ಅವರನ್ನು ಅದ್ದೂರಿಯಾಗಿ ಸ್ವಾಗತಿಸಿ ಬರಮಾಡಿಕೊಂಡರು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದ ಮತದಾನದ ಹಕ್ಕು ನನಗೆ ಶಕ್ತಿ ನೀಡಿದೆ. ನಿಮ್ಮ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ಶಾಸಕರಾಗಿ ಜನಸೇವೆ ಸಿದ್ಧನಾಗಿದ್ದೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿರುವ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯ ರೂಪಿಸಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮತ ತಗೊಂಡು ಅವ್ನಿಗೆ ಅಯ್ಯೋ ಪಾಪ ಅನ್ನೋ ಬುದ್ಧಿ ನಿಮ್ಮ ಮೇಲೆ ಇಲ್ಲ ಅಂದ್ರೆ ಅದಕ್ಕೆ ಪ್ರಯೋಜನ ಆಗೋದಿಲ್ಲ. ನಾವೇನ್ ಯೋಚನೆ ಮಾಡ್ತೀರಿ, ಆ ಯೋಚನೆಗೆ ನಮಗೊಂದು ಅರಸ ಇರ್ತದೆ. ನಾನು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಓಟ್ ತಗೊಂಡಿದ್ದೀನಪ್ಪ, ನಾನು ಆ ಕೆಲಸ ಮಾಡಬೇಕು. ಆ ಒಂದು ಮಾಡಿಲ್ಲ ಅಂದ್ರೆ ತಿರ್ಗಾ ನಮಗೆ ಜನ ನಮ್ಗೆ ಗೌರವ ಕೊಡೋದಿಲ್ಲ, ಮನ್ನಣೆ ಕೊಡಲ್ಲ, ತಿರ್ಗಾ ಮನೆ ಕಳ್ಸಂತ ಕೆಲಸ ಮಾಡ್ತಾರೆ. ಹಂಗಾಗಿ ಆ ಭಯ, ಆ ಆತಂಕ ಸದಾ ಜನಪ್ರತಿನಿಧಿಗೆ ಇರಲೇಬೇಕು. ಅದೇ ನಿಮ್ಮ ಮತದಾನದ ಬ್ಯೂಟಿ. ನೀವು ಯಾವಾಗ ಮತನ ಯೋಚನೆ ಮಾಡದೆ ಒಂದು ರೀತಿ ಉದ್ಯೋಗ ಮಾಡೋಂಥವ್ನು, ಕೆಲಸ ಮಾಡೋಂಥ ಗುಣ ಇಲ್ದಿದ್ದಂಥವ್ನು ಎಲ್ಲರಿಗೂ ಸಹ ನಾವು ಮತನ ಹಂಚಕ್ಕೆ ಹೋದಾಗ, ಮತ ತಗೊಂಡಂಥವನ್ಗೆ ಆ ಬುದ್ಧಿ ಇಲ್ಲ ಅಂದ್ರೆ ಅವ್ನು ಏನು ಕೆಲಸ ಮಾಡ್ತಾನೆ? ಏನೂ ಕೆಲಸ ಆಗೋದಿಲ್ಲ. ಹಂಗಾಗಿ ಯಾರಿಗೆ ಜವಾಬ್ದಾರಿ ಇದೆಯೋ ಆ ಜವಾಬ್ದಾರಿತ್ವಂತ ಮತನ ಅಂಥವ್ರು ಕೊಡೋಂಥದ್ದಾಗಬೇಕು. ಆ ಜವಾಬ್ದಾರಿನ ನಾವು ತಗೊಂಡು ಭವಿಷ್ಯದ ಶಿಡ್ಲಘಟ್ಟನ ಉಜ್ವಲವಾಗಿ ಕಟ್ಟಂಥದ್ದು, ನಮ್ಮ ಮಕ್ಕಳ ಭವಿಷ್ಯನ ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಪಡಿಸೋಂಥದ್ದು, ಮಹಿಳೆಯರಿಗೆ ಒಂದು ಹೆಚ್ಚು ಒತ್ತು ಕೊಟ್ಟು ಒಂದು ಜವಾಬ್ದಾರಿಯುತವಾದಂಥ ವಾತಾವರಣ ಸೃಷ್ಟಿ ಮಾಡೋಂಥದ್ದು, ಎಲ್ಲ ರೈತರಿಗೆ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋಂಥದ್ದು, ಮತ್ತು ನಮ್ಮೆಲ್ಲ ಸಮಸ್ಯೆಗಳಿಗೂ ಸಹ ಸರ್ಕಾರಿ ಕಚೇರಿಗಳಲ್ಲಿ ಒಂದಷ್ಟು ಜವಾಬ್ದಾರಿ ತಗೊಂಡು ಈ ಅಲ್ದಾಟ, ಜಂಜಾಟ, ಈ ಟೆನ್ಷನ್ಗಳು ಕಮ್ಮಿ ಮಾಡೋಂಥ ನಿಟ್ಟಿನಲ್ಲಿ ನಾವಂತೂ ಪ್ರಾಮಾಣಿಕವಾಗಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಆ ಕೆಲಸ ಮಾಡೋಂಥದ್ದಕ್ಕೆ ಪ್ರತಿಯೊಬ್ಬರಲ್ಲಿ ಇರೋಂಥದ್ದು ಒಂದೇ ಶಕ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥದ್ದು ಮತ. ಆ ವೋಟ್ ಶಕ್ತಿ ನೀವೇನು ಅಂತೇಳಿ 2028ರ ಚುನಾವಣೆಯಲ್ಲಿ ನೀವು ತೋರಿಸ್ಬೇಕು. ಆ ತೋರಿಸಿದಂತ ಪ್ರೀತಿ ಪುಟ್ಟಣ್ಣನ ಶಕ್ತಿ ಬರ್ತದೆ. ಆ ಪುಟ್ಟಣ್ಣನ ಶಕ್ತಿ ಬರೋಂಥದ್ದು ಏನೋ ನಾನು ಗೆದ್ದುಬಿಟ್ಟೆ ಅಂತೇಳಿ ಬೀಗೋದಕ್ಕಲ್ಲ, ಇಲ್ಲ ವಿಜೃಂಭಣೆ ಮಾಡೋದಕ್ಕಲ್ಲ. ನಿಮ್ಮೆಲ್ಲರ ಸಮಸ್ಯೆಗೆ ಧ್ವನಿಯಾಗಿ ಕೆಲಸ ಮಾಡೋಂಥ ಶಕ್ತಿ ಅದಾಗ್ತದೆ. ನಿಮ್ಮೆಲ್ಲರ ನೋವಿಗೆ ಧ್ವನಿ ಆಗಂತ ಶಕ್ತಿ ಅದಾಗ್ತದೆ. ನಿಮ್ಮೆಲ್ಲರ ಒಂದು ಮೂಲಭೂತ ಸೌಕರ್ಯಗಳಿಗೆ ಆ ಮತದ ಶಕ್ತಿ ಬರ್ತದೆ. ಅವೆಲ್ಲನೂ ಸಹ ನಿವಾರಣೆ ಮಾಡೋಂಥ ಜವಾಬ್ದಾರಿ ನಾವು ತಗೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಕಾಂಗ್ರೆಸ್ ಬಂಧುಗಳು, ಮುಖಂಡರುಗಳು, ಮಹಿಳೆಯರು ಎಲ್ಲರೂ ಸಹ, ಯುವಕರು ಹೆಚ್ಚು ಆಸಕ್ತಿ ತಗೊಂಡು ಸಾಕಷ್ಟು ಚರ್ಚೆಗಳನ್ನ ಮಾಡಿ ಎಲ್ಲರನ್ನೂ ಸೇರಿಸೋಂಥದ್ದು ಬಹಳ ತಿಂಗಳುಗಳೇ ಆಗ್ಬಿಟ್ಟಿತ್ತು. ನಾವು ನಿಮ್ಮನ್ನೆಲ್ಲ ನೋಡೋದಕ್ಕೂ ಒಂದು ಅವಕಾಶ ಆಯಿತು. ಈ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಪ್ರತಿಯೊಂದು ಹೆಸರು ತಗೊಂಡು ತಮ್ಮೆಲ್ಲರಿಗೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ತಮ್ಮ ಜೊತೆ ಚರ್ಚೆ ಮಾಡೋದಕ್ಕೂ ಅವಕಾಶ ಆಯಿತು. ಹಂಗಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ. ಜೈ ಕಾಂಗ್ರೆಸ್, ಜೈ ಹಿಂದ್.
ಕಾಂಗ್ರೆಸ್ ಪಕ್ಷದ ಕುರಿತು ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಸಮಾಜ ಸೇವಕ ಪುಟ್ಟು ಆಂಜನಪ್ಪ ಅವರು ಮಾಡಿದ ಸೇವೆಗಳನ್ನು ವಿವರವಾಗಿ ನೆನಪಿಸಿದ ಗೌಡನಹಳ್ಳಿ ಮಂಜುನಾಥ್.
ಎಲ್ಲರಿಗೂ ಒಂದು ಪ್ರೀತಿಯ ಬಾಂಧವವಾಗಿ ಎಲ್ಲರ ಕಣ್ಣಿಗೆ ಒಂಥರ ಪುಟ್ಟಣ್ಣ ಅಂದರೆ ವಿಶೇಷವಾಗಿ ಕಾಣಿಸ್ತಾ ಇದ್ದಾರೆ. ಎಲ್ಲರೂ ರಾಜಕೀಯ ಮಾಡ್ತೀವಿ, ಆದರೆ ಪುಟ್ಟಣ್ಣ ಅನ್ನೋ ವ್ಯಕ್ತಿ ರಾಜಕೀಯ ಮಾಡೋಕ್ಕಿಂತ ಜನರ ಸೇವೆ, ಜನರೇ ನನಗೆ ಪಾಲಿಗೆ ಅವರು ಸೇವೆ ಮಾಡಿದ್ರೆ ನಾನು ಮುಂದಿನ ಭವಿಷ್ಯ ಆಗಲಿ ಚೆನ್ನಾಗಿರೋ ಅಂತ ತಿಳಿದು ಯಾವುದೇ ಪಾರ್ಟಿಸಮ್ ಇಲ್ಲದೆ ರಾಜಕೀಯ ಮಾಡದೆ ಪ್ರತಿಯೊಂದು ಊರಿನಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಬೇಕಾದ್ರೆ ನೀವು ಇಷ್ಟು ದಿನ ಏನು ರಾಜಕೀಯ ನಾವು ಮಾಡ್ಕೊಂಡ್ ಬಂದಿದ್ದೀವಿ, ನ್ಯಾಚುರಲ್ ಆಗಿ ಮಾತಾಡೋಣ. ಯಾವ ನಾಯಕ ಬಂದು ಒಂದು ಹಳ್ಳಿಯಲ್ಲಿ ಒಂದು 10 ಜನಕ್ಕೆ ಆಪರೇಷನ್ ಮಾಡಿಸವ್ರೆ, ಇಲ್ಲ ಒಂದು ಕಷ್ಟಕ್ಕೆ ಸ್ಪಂದಿಸವ್ರೆ, ಈ ತಾಲೂಕಲ್ಲಿ ಇಷ್ಟು ಜನ ಮಕ್ಕಳಿದಾರ, ಒಂದು ವಿದ್ಯಾವಂತರಿಗೆ ಪ್ರತಿಭಾ ಪುರಸ್ಕಾರ ಅಂತ ಯಾರು ಮಾಡಿದಾರಾ, ಇಲ್ಲ ಬಡವರು ಎಷ್ಟೋ ಜನ ಬಡವರು ಮದುವೆಗಳಾಗ್ತಾರಂತಾರ ಅವ್ರು ಗುರುತಿಸಿ ಮದುವೆ ಮಾಡಿದಾರಾ, ಅದಾಳ ಹೋಗ್ಲಿ ಹೋಗ್ಲಿ ಈ ಹಳ್ಳಿಯಲ್ಲಿ ನನ್ನ ಇದೇನು ಜನ ವಯಸ್ಸಾದವರು ಮುದುಕರು ಅಂಥವ್ರು ಇದ್ದಾರಲ್ಲ, ಅವ್ರಿಗೇನೋ ಒಂದು ಗೌರ್ಮೆಂಟಿಂದ ಬರೋ ಸೌಲಭ್ಯನ ಒದಗಿಸಿದಾರ, ಇವೆಲ್ಲ ಅವ್ರು ಮನದಿಟ್ಕೊಂಡು ಜನರ ಸೇವೆನೇ ನನ್ಗೆ ಮುಖ್ಯ, ನನಗೆ ರಾಜಕೀಯ ಮುಖ್ಯ ಅಲ್ಲ. ಯಾವತ್ತು ಜನರು ನೆಮ್ಮದಿಯಿಂದ ಖುಷಿಯಿಂದ ಇರ್ತಾರೋ ಅವತ್ತು ನಾನು ಚೆನ್ನಾಗಿ ಆಗ್ತೀನಿ ಅಂತ ತಿಳ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಏನು ಈ ಕೆಲಸ ಮಾಡ್ತಾರೆ, ಈ ಜೊತೆಗೆ ಇನ್ನೂ ಹೆಚ್ಚಿಗೆ ಕೆಲಸ ಮಾಡಬೇಕು ಅಂದಾಗ ಮಾತ್ರ ಅವ್ರಿಗೆ ಅಧಿಕಾರ ಬೇಕು. ಈಗ ಅವರು ಸ್ವಂತ ದುಡಿದು ಎಷ್ಟೊಂದು ಕೆಲಸ ಮಾಡೋಕ್ಕಾಗುತ್ತೆ? ಅದೇ ನಾವೆಲ್ಲ ಸೇರಿ ಅಧಿಕಾರ ಕೊಟ್ಟಾಗ ಸರ್ಕಾರದಿಂದ ಅವ್ರು ಇನ್ನೊಬ್ರು ಕೈ ಹಿಡಿತಾರೋ ಕಾಲು ಹಿಡಿತಾರೋ ತಂದು ಮಾಡೋಂಥ ಕೆಪಾಸಿಟಿ ಅವ್ರಿಗಿದೆ. ಆ ಎಬಿಲಿಟಿ ಅವ್ರಿಗಿದೆ. ಈಗ ನೀವು ನಮ್ಮ ತಾಲೂಕಲ್ಲಿ ಸುಮಾರು ಜನ ರಾಜಕೀಯ ವ್ಯಕ್ತಿಗಳಿದ್ದಾರೆ, ನೀವೆಲ್ಲ ಒಂದು ಲೀಸ್ಟ್ ಮಾಡ್ಕೊಳ್ಳಿ, ಯಾರ್ಯಾರಿಗೆ ಏನು ಎಬಿಲಿಟಿ ಇದೆ, ಯಾರ ಕೆಪಾಸಿಟಿ ಏನು, ಯಾರ ಗುಣ ಏನು, ಎಂಥ ವ್ಯಕ್ತಿ ಜೊತೆ ನಾವು ಇರಬೇಕು, ಇದೆಲ್ಲ ನಮ್ಗೆ ನಾವೇ ಕ್ವಶನ್ ಮಾಡಬೇಕು. ನಾವು ಇನ್ನೊಬ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಈ ವ್ಯಕ್ತಿ ಎಂಥವನು ಅಂತ ಹೇಳಕ್ಕೆ ನಮ್ಗೊಂದು ಧೈರ್ಯ ಇರಬೇಕು. ನೀವು ನಾಲ್ಕು ಜನ ನೀವು ಆ ವಿರೋಧ ಪಾರ್ಟಿ ಯಾವುದೋ ಪಕ್ಷದವ್ರ ಹತ್ರ ಹೋಗಿ ಪುಟ್ಟಣ್ಣ ಬಗ್ಗೆ ಹೇಳಿದ್ರು ನಿಮ್ಮ ಬಗ್ಗೆ ಯಾರು ಕೆಲಸ ಮಾತಾಡಲ್ಲ. ಏ ಅಯ್ಯಪ್ಪ ಒಳ್ಳವನು ಹೋಗ್ರಪ್ಪ ಅಂತ ಅಂತಾರೆ ಇಲ್ಲ ಅಣ್ಣ.
ಅಂತಾರೆ ಇಲ್ಲ? ಅಂತ ವ್ಯಕ್ತಿ ಜೊತೆ ನಾವು ಕೈ ಜೋಡಿಸಿದಾಗ ಮಾತ್ರ ಈ ಸಾದ್ಲಿಗೆ ಒಂದು ಇತಿಹಾಸ ಇದೆ. ಇದು ವಿಜಯ ಕಾಲದಲ್ಲಿ ಆಳ್ತಾ ಇರುವಂಥ ಸಾದಲಿ ಇವತ್ತು ಯಾವ ರೀತಿ ಇದೆ? ಇದು ಸಾದಲಿ ಆಗಲಿ, ದುಬ್ಬರಳ್ಳಿ ಈ ಕ್ಷೇತ್ರದಲ್ಲಿ ಎಲ್ಲಾದ್ರೂ ಒಂದು ಎಜುಕೇಶನ್ ಕಾಲೇಜ್ ಇದೆಯಾ? ಒಂದು ಒಳ್ಳೆ ರಸ್ತೆ ಇದೆಯಾ? ಒಂದು ಒಳ್ಳೆ ಸುಸಜ್ಜಿತ ಹಾಸ್ಪಿಟ್ಲ್ ಇದೆಯಾ? ಇದೆಲ್ಲ ಬೇಕಂದ್ರೆ ನಮ್ಮನ್ನು ಆಳೋ ನಾಯಕರು ಆಳೋ ನಾಯಕರಾಗಬಾರ್ದು. ನಮ್ಮ ಕ್ಷೇತ್ರ, ನಮ್ಮ ಜನ ಸೇವೆ ಮಾಡುವಂಥ ನಾಯಕರು ಗುರುತಿಸಬೇಕಾಗಿದೆ. ಆ ಗುರುತಿಸಬೇಕಾದ್ರೆ ನಾವು ಮಾಡ್ಬೇಕಾದ್ರೆ ಇಷ್ಟೇ, ಪಕ್ಷಾತೀತವಾಗಿ ನಾವು ಯಾವುದೇ ಜಾತಿ ಧರ್ಮ ನೋಡದೆ ನಮ್ಮನ್ನ ಮನೆಯಲ್ಲಿ ಒಂದು ಮನೆಗೆ ಒಂದು ನಾಲ್ಕು ಜನ ಗಂಡು ಮಕ್ಳು ಅನ್ಕೊಳ್ಳಿ, ಮನೆಯಲ್ಲಿ ಯಾರು ಬುದ್ಧಿವಂತ ಇದೆ ಅವ್ರ ಮನೆ ವ್ಯವಹಾರ ಕಟ್ತಿಲ್ವಾ ಇಲ್ಲ ನಾವು? ಅವ್ರು ಕಟ್ಟಿದಾಗ ಮಾತ್ರ ಮನೆ ಚೆನ್ನಾಗಿ ಬೆಳೆಯೋದು. ಇದು ಸತ್ಯನೇ ಇಲ್ವಾ? ಇವತ್ತು ಅಷ್ಟೇ, ಇದು ಮನೆ ಥರ ತಿಳ್ಕೊಳ್ಳಿ. ನಮ್ಮ ತಾಲೂಕು ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ತಾಯಂದ್ರ ಭವಿಷ್ಯಕ್ಕಾಗಿ, ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮ ಮೊಮ್ಮಕ್ಕಳ ಭವಿಷ್ಯಕ್ಕಾಗಿ ಈ ಕ್ಷೇತ್ರಕ್ಕೆ ಒಳ್ಳೆ ವಿದ್ಯಾವಂತ, ಬುದ್ಧಿವಂತ, ಈ ಕ್ಷೇತ್ರ ಮುನ್ನಡೆಸುವಂಥ ಗುಣಗಳಿರೋ ವ್ಯಕ್ತಿನ ಗುರುತಿಸಿ ನಾವು ಮಾತ್ರ ಮಾತ್ರ ನಮ್ಮ ತಾಲೂಕಿನ ಭವಿಷ್ಯ ಉಳಿಯುತ್ತೆ. ಮುಂದಿನ ದಿನಗಳಲ್ಲಿ ರಾಜಕೀಯ, ದುಡ್ಡು ಇನ್ನೊಂದು ನೋಡದೆ ಒಳ್ಳೆ ವ್ಯಕ್ತಿನ ಗುರುತಿಸಿ ನೀವೆಲ್ಲ ಮತ ಕೊಟ್ಟು ಏನು ಪುಟ್ಟಣ್ಣ ಆಂಜನಪ್ಪ ಎಮ್ಎಲ್ಎ ಮಾಡಿ ಈ ಕ್ಷೇತ್ರನ ಅವರು ಹೇಳಿದ್ದಾರೆ, 224 ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರ ಮಾದರಿ ಮಾಡ್ತೀನಿ ಅಂತ ಪಣ ತೊಟ್ಟಿದ್ದಾರೆ. ಅವ್ರು ಪಣ ತೊಟ್ಟಿದ್ದಕ್ಕೆ ನಾವು ಮಾಡಬೇಕಾದ್ರೆ ಇಷ್ಟೇ ಕೆಲಸ, ಬೆಂಬಲ ಒಂದು. ಏನು ಬೆಂಬಲ? ನಮ್ಮ ಮತ, ಪಕ್ಷ ನೋಡಬೇಡಿ, ರಾಜ್ಯ ಸಿಂಬಲ್ ನೋಡಬೇಡಿ, ಇದು ನೋಡಬೇಡಿ, ವ್ಯಕ್ತಿ ನೋಡಿ ಓಟ್ ಹಾಕಿ. ವ್ಯಕ್ತಿ ನೋಡಿ ಓಟ್ ಹಾಕಿದ್ರೆ ಮಾತ್ರ ಕ್ಷೇತ್ರ ಒಳ್ಳೆ ಡೆವಲಪ್ ಆಗೋದು. ಯಾವತ್ತು ನಮ್ಮ ಕ್ಷೇತ್ರ ಇವತ್ತು ಏನು ನಮ್ಮ ಕಾಂಗ್ರೆಸ್ ಗುರ್ಸ್ಕೊಂಡಿದೀವಿ, ನೀವು ಖಂಡಿತ ಒಂದ್ಸತಿ ಅವ್ರಿಗೆ ಅವಕಾಶ ಮಾಡಿ ನೋಡಿ. ಅವ್ರು ಅವಕಾಶ ಕೊಟ್ಟು ಅವ್ರು ಕೆಲಸ ಮಾಡಿಲ್ಲ ಅಂದ್ರೆ ಮುಂದಿನ ದಿನ ನೀವೇ ಡಿಸೈಡ್ ಮಾಡಿ. ಒಂದು ಅವಕಾಶ ಕೇಳ್ತಾ ಇರೋದು, 15 ವರ್ಷದಿಂದ ಅವ್ರು ಸ್ವಂತ ದುಡ್ಡು ಮೇಲೆ ಮಾಡಿದ್ದಾರೆ. ಒಂದು ಅವಕಾಶ ಕೊಡಿ. ಈಗ ಏನಿಷ್ಟು ಜನ ಸೇರಿದಾರ ಎಲ್ಲ ಅವ್ರ ಬಗ್ಗೆ ಮಾಡಿರೋಂಥ ಕೆಲಸಗಳ ಬಗ್ಗೆ ನೀವು ಅವ್ರು ಇನ್ನೊಬ್ರಿಗೆ ಅರ್ಥ ಆಗೋ ಥರ ಹೇಳಿದಾಗ ಮಾತ್ರ ಇದು ಒಳ್ಳೆ ಕೆಲಸ ಆಗುತ್ತೆ. ಅವ್ರು ಒಳ್ಳೇದಾಗಲಿ, ಮುಂದಿನ ದಿನ ಒಳ್ಳೆ ಭವಿಷ್ಯ ಇದೆ. ಅದ್ರ ಜೊತೆಗೆ ನಮಗೂ ಇತ್ತು ಅವ್ರದ್ದು ಒಳ್ಳೆ ಭವಿಷ್ಯ ಬರೋದಲ್ಲ, ಅವ್ರು ಒಳ್ಳೆ ಎಮ್ಎಲ್ಎ ಏನಾದರೆ ನಮ್ಮ ತಾಲೂಕಿನ ಜನರ ಭವಿಷ್ಯನೇ ಚೇಂಜ್ ಆಗುತ್ತೆ. ಅದನ್ನು ಮುಂದಟ್ಕೊಂಡು ನಾವೆಲ್ಲ ಕೆಲಸ ಮಾಡೋಣ. ಮುಂದಿನ ಸತಿ ಎಮ್ಎಲ್ಎ ನೋಡಿ ಅವ್ರ ಕಡೆಯಿಂದ ನಮ್ಮ ಕ್ಷೇತ್ರ ಡೆವಲಪ್ ಮಾಡೋಕ್ಕೆ ಏನೇನು ಬೇಕಂತ ಲೀಸ್ಟ್ ಮಾಡಿಕೊಂಡು ಮನೆ ಬಾಗಿಲು ತಟ್ಟಿ. ಇನ್ನೊಂದು ಒಂದು ತಿಳ್ಕೊಳ್ಳಿ, ಯಾವುದೇ ನಾಯಕನ ಹತ್ರ ಹೋಗ್ಬೇಕಾದ್ರೆ 10 ಜನ ಕರ್ಕೊಂಡು ಲೀಡರ್ಗಳು ಹೋಗ್ಬೇಕು. ಆದರೆ ನಮ್ಮ ಪುಟ್ಟಣ್ಣ ಹತ್ರ ಅದು ಹೋಗ್ಬೇಕಾದ್ರೆ ಹಿಂದ್ಗಡೆ ಇರೋ ವ್ಯಕ್ತಿ ಹೋಗ್ತಾನೆ ಡೈರೆಕ್ಟ್, ಹೋಗ್ತಾರೆ ಇಲ್ವಾ? ಒಬ್ಬ ನಾಯಕನ ಹತ್ರ ಹೋಗ್ಬೇಕಾದ್ರೆ ಈಗಲೂ ಇದ್ದಾರೆ ನಮ್ಮ ಕ್ಷೇತ್ರ ನಾಯಕರು, 10 ಜನ ನಾಯಕರು ಕರ್ಕೊಂಡು ಹೋದ್ರೆ ನಮ್ಮನ್ನ ಅಲೋ ಮಾಡೋದು. ಆದರೆ ಪುಟ್ಟಣ್ಣ ಹತ್ರ ಹಂಗಲ್ಲ, ಯಾರು ಲಾಸ್ಟಲ್ಲಿ ವ್ಯಕ್ತಿ ಹೋದ್ರು ಅವ್ರು ಮಾತಾಡಿಸ್ತಾರೆ. ಅವ್ರು ಮಾಡೋ ದಾನ ಹೆಂಗಿರುತ್ತಂದ್ರೆ ಅವ್ರು ಕೊಡೋ ದಾನ ಫೋಟೋ ಹೊಡ್ಸ್ಕೊಳ್ಳಲ್ಲ. ಯಾಕಂದ್ರೆ ಈ ಕ್ಷೇತ್ರ ಜನ ನನ್ನ ಮನೆ ಜನ ತಿಳ್ಕೊಂಡು ಕೆಲಸ ಮಾಡ್ತಾರೆ. ಅಂತ ವ್ಯಕ್ತಿ ನಾವು ಗುರುಸ್ಬೇಕಾಗಿದೆ ಮುಂದಿನ ವೇಳೆಯಲ್ಲಿ ನಮ್ಮ ಭವಿಷ್ಯಕ್ಕಾದ್ರೂ ನಾವು ಗುರುಸ್ಬೇಕು. ಇಷ್ಟು ಮಾತ್ರ ಅವಕಾಶಗಳನ್ನು ಮಾತ್ರ ಮುಗಿಸ್ತಾ ನಮಸ್ಕಾರ.
ಸಭೆಯಲ್ಲಿ ಮಾತನಾಡಿದ ಹಲವು ನಾಯಕರು, 2028ರ ಚುನಾವಣೆಯಲ್ಲಿ ಪುಟ್ಟು ಆಂಜಿನಪ್ಪ ಅವರನ್ನು ಶಾಸಕರನ್ನಾಗಿ ಮಾಡಲು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಒಂದಾಗಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಚುನಾವಣೆಯಲ್ಲಿ ನಮ್ಮ ಪುಟ್ಟು ಆಂಜನಪ್ಪನವ್ರಿಗೆ ಟಿಕೆಟ್ ಬರ್ತದೆ ಅಂತ ಎಲ್ಲ ನಾವು ಅಂದ್ಕೊಂಡಿದ್ದೀವಿ. ಆಗುತ್ತೆ ಅದು. ಇಲ್ಲಿರೋರೆಲ್ಲ ಕಾಂಗ್ರೆಸ್ ಅವರೇ, ಬೇರೆ ಯಾರು ಇಲ್ಲ. ಆ ಗುಂಪು ಈ ಗುಂಪು ಇಲ್ಲ, ಎಲ್ಲ ಕಾಂಗ್ರೆಸ್ ಗುಂಪೇ ಇದೆಲ್ಲ. ನಾನು ಮೊದಲಿನಿಂದ ಪ್ರಕಾಶ್ ಅಣ್ಣ ಇರ್ಬೋದು, ಪ್ರಕಾಶ್ ಅಣ್ಣ ಅವ್ರು ಕಟ್ಟಿರೋ ಇದಿರ್ಬೋದು, ಇವಾಗ ಪ್ರಮೋದ್ ಅವರು ಅವರೆಲ್ಲ ಬಂದಿರೋದ್ರಿಂದ ನಾವೆಲ್ಲ ಸೇರಿ ಕಾಂಗ್ರೆಸ್ಗೆ ದುಡಿಬೇಕು. ನಮ್ಮ ಮುನಿಯಪ್ಪನವರ ಆಶೀರ್ವಾದನೂ ಇದೆ, ಶಶಿಧರ್ ಅವರ ಮುನಿಯಪ್ಪ ಅವರ ಆಶೀರ್ವಾದನೂ ಇದೆ. ಇವರೆಲ್ಲ ಆಶೀರ್ವಾದದಿಂದ ನಾವು ಮುಂದಿನ 2028ಕ್ಕೆ ನಮ್ಮ ಪುಟ್ಟ ಆಂಜನಪ್ಪನವರು 100% ಟಿಕೆಟ್ ಬರುತ್ತೆ. ನೀವೆಲ್ಲ ಅವ್ರಿಗೆಲ್ಲ ಸಹಾಯ ಮಾಡಬೇಕು ಅಂತ ಕೇಳಿ ನನ್ನ ಎರಡು ಮಾತು.
ಹಾಗೆ ನಮ್ಮ ಎರಡೂ ಗ್ರಾಮ ಪಂಚಾಯತಿಗಳ ಸದಸ್ಯರಾದಂಥ ಎಲ್ಲ ನಮ್ಮ ಕಾರ್ಯಕರ್ತರಾದಂಥ ನಮ್ಮ ನಾರಾಯಣಪ್ಪನವರಾಗಿರ್ಬೋದು, ನರಸಿಂಹಪ್ಪನವರಾಗಿರ್ಬೋದು, ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಮೊದಲನೇದಾಗಿ ಇವತ್ತಿನ ಕಾರ್ಯಕ್ರಮದ ಉದ್ದೇಶ ಈಗ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸೋದು ಮೊದಲನೇದು. ಇಲ್ಲಿಂದ ನಮ್ಮ ಕೆಲಸವನ್ನು ಆರಂಭ ಮಾಡಬೇಕು. ಯಾಕೆ ಅಂದರೆ ಈಗ ನೆಕ್ಸ್ಟ್ ಇನ್ನು 2 ತಿಂಗಳಿಂದ ನಮ್ಮ ಕೆಲಸಗಳು ಸ್ಟಾರ್ಟ್ ಆಗ್ತವೆ. BSSN bank ಎಲೆಕ್ಷನಿಂದ ಹಿಡಿದು ಒಂದೊಂದು ಒಂದೊಂದು ಭಾಗದಲ್ಲಿ ಒಂದೊಂದು ಎಲೆಕ್ಷನ್ಗಳು ಬರ್ತವೆ. ಈಗ ಡೈರಿದು ಮುಗಿತಾ ಬಂತು. ಪುಟ್ಟಾಂಜನಪ್ಪನವರ ಸಹಾಯದಿಂದ ನಾವು ಡೈರಿನಲ್ಲಿ 9 ಸೀಟುಗಳನ್ನ ಗೆದ್ದುಕೊಂಡು ಬಂದಿದ್ದೀವಿ. ಹಾಗೆ ಎಲ್ಲ ಕಾರ್ಯಕರ್ತರು ನಮಗೆ ಮಾಡಿರ್ತಕ್ಕಂಥ ಸಪೋರ್ಟ್ಗೆ ನಾವು ಅಲ್ಲಿ ಡೈರಿನಲ್ಲಿ ಈಗ ಇವಾಗ ನಮಗೆ ಬೇಕಾದಂಥ ನಮ್ಮ ಆಡಳಿತ ಮಂಡಳಿಯನ್ನು ನಾವು ಕಟ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಈಗ ನಾವು ಮುಂದೆ VSSN election ಬರುತ್ತೆ. ಈಗ ಮನಸ್ತಾಪಗಳಿರಲಿ, ಹಿಂದೆ ಹೋಗ್ಲಿ, ಏನಾದರೂ ಇರಲಿ, ಈಗ ಪಕ್ಷಕ್ಕಾಗಿ ನಾವು ದುಡಿಬೇಕು. ಈ ಪಕ್ಷಕ್ಕಾಗಿ ದುಡಿಬೇಕು. ಈಗ ಪಕ್ಷಕ್ಕೆ ದುಡಿಲಿಲ್ಲ ಅಂದ್ರೂ ನಾವೇ ಮನೇಲಿ ಕುತ್ಕೊಳ್ಬೇಕಾಗ್ತದೆ. ಇದಂತೂ ಸತ್ಯ. ನೆಕ್ಸ್ಟ್ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಬರುತ್ತೆ. ಇದಕ್ಕೆ ಏನು ಮಾಡಬೇಕು, ಯಾವ ರೀತಿ ರೂಪುರೇಷೆಗಳನ್ನು ನಾವು ತಯಾರು ಮಾಡ್ಕೊಳ್ಬೇಕು, ಇದನ್ನೆಲ್ಲ ಪ್ಲಾನ್ ಮಾಡಿಕೊಂಡು ನಾವು ಪುಟ್ಟಾಂಜನಪ್ಪನವ್ರಿಗೆ ಎಲ್ಲ ಪಂಚಾಯತಿ ಮೆಂಬರ್ಗಳು ನೋಡ, ಈ ಒಂದು 10 ಪಂಚಾಯತಿ 20 ಪಂಚಾಯತಿ ಅವ್ರ ಹಿಂದೆ ಇದೆಯಪ್ಪ ಅಂತಂದ್ರೆ, ಆ ಮೆಂಬರ್ಗಳು ಗೆದ್ಕೊಂಡು ಬಂದಿದ್ದಾರೆ ಅಂತಂದ್ರೆ ಇಷ್ಟು ಹೇಳ್ಕೊಳ್ಳೋದಕ್ಕೆ ನಮ್ಗೆ ಎಷ್ಟು ಸಂತೋಷ ಆಗುತ್ತೆ. ಅದಕ್ಕೆ ಈ ಸರ್ತಿ ತಾಲೂಕಿನಲ್ಲಿ ಆದಷ್ಟು ಎಲ್ಲ ಪಂಚಾಯತಿಗಳಲ್ಲೂ ಪುಟ್ಟಣ್ಣವ್ರ ಗುಂಪನ್ನ ಗೆಲ್ಲಿಸೋದಕ್ಕೆ ಏರ್ಪಾಟು ಮಾಡಬೇಕು. ಆಮೇಲೆ ಆದಷ್ಟು ಈಗ ಬೇರೆ ಎರಡು ಗುಂಪಾಗಿದೆ ಇದರಲ್ಲಿ. ಆ ಎರಡು ಗುಂಪನ್ನು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂಥ ವ್ಯಕ್ತಿತ್ವ ನಮ್ಮಲ್ಲೇ ಇರಬೇಕು. ಫಸ್ಟು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಈ ಸರ್ತಿ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳಲ್ಲಿ ಆದಷ್ಟು ಆದಷ್ಟು ಎಲ್ಲ ಸೀಟುಗಳನ್ನು ಗೆದ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬೇಕು ಅಂತ ಹೇಳ್ತಾ, ಮತ್ತೆ ಈಗ ಈ ಬಂದಿರತಕ್ಕಂಥ ರಾಜ್ಕುಮಾರ್ ಅಣ್ಣ ಅವ್ರಿಗೆ ಎಲ್ರಿಗೂ ನಾನು ವಿನಂತಿಸ್ಕೊಳ್ಳೋದು ಏನು ಅಂತಂದ್ರೆ, ಎಲ್ಲರೂ ಒಟ್ಟಿಗೆ ಇನ್ಯಾವುದೇ ಕಾರ್ಯಕ್ರಮಗಳು ನಡೆದ್ರು ಈ ಹೋಬಳಿ ಮಟ್ಟದಲ್ಲಾಗಿರ್ಬೋದು, ಇದರಲ್ಲಾಗಿರ್ಬೋದು, ಎಲ್ಲರೂ ಇದೇ ರೀತಿ ಸಭೆ ಸೇರಬೇಕು ಅಂತ ಕೇಳ್ತಾ ನಿಮಗೆಲ್ಲ ನನ್ನ ಮಾತುಗಳನ್ನು ಮುಗಿಸ್ತೀನಿ, ಎರಡು ಮಾತುಗಳನ್ನು.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸಮಾಜ ಸೇವಕರು, ಸುಮಾರು 15 ವರ್ಷಗಳಿಂದ ನಮ್ಮ ಶಿಡ್ಲಘಟ್ಟ ತಾಲೂಕಿನಿಂದ ಒಂದು ಒಳ್ಳೆಯ ಸೇವೆ, ಒಂದು ಹೆಲ್ತ್ ಕ್ಯಾಂಪ್ಗಳಾಗಿರ್ಬೋದು, ಒಂದು ಮದುವೆ ಕಾರ್ಯಕ್ರಮಗಳಾಗಿರ್ಬೋದು, ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಬಹಳಷ್ಟು ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಜನಸೇವೆ ಮಾಡಿರ್ತಕ್ಕಂಥ ನಮ್ಮ ಪುಟ್ಟ ಆಂಜನಪ್ಪನವರೇ, ನಮ್ಮ ಶಿಡ್ಲಘಟ್ಟ ನಮ್ಮ ರಾಜ್ಕುಮಾರ್ ಅವರೇ, ನಮ್ಮ ಸಾದಲಿ ನಮ್ಮ ದಿವಂಗತ ಜಯಪ್ರಕಾಶ್ ಅವರ ಸುಪುತ್ರರಾಗಿರ್ತಕ್ಕಂಥ ನಮ್ಮ ಸಹೋದರವರೇ, ಸೊನಗಾನಲ್ಲಿ ಹಿರಿಯ ಮುಖಂಡರು ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಂಜೂರವರೇ, ಕರ್ನಾಟಕನಲ್ಲಿ ನರಸಿಂಹರೆಡ್ಡಿ ಅವರೇ, ಈ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಭದ್ರೆಡ್ಡಣ್ಣವರೇ, ನಾರಾಯಣಪ್ಪಣ್ಣವರೇ, ಮಂಜು ಅವರೇ, ಆಟಕೋಲ್ಪಲ್ಲಿ ನಾರಾಯಣ ರೆಡ್ಡಣ್ಣವರೇ, ನಾರಾಯಣ ಸ್ವಾಮಿ ಅವರೇ, ಎಲ್ಲ ನಮ್ಮ ಈ ಎಸ್ದೇವಗಳ್ಳಿ ಗ್ರಾಮ ಪಂಚಾಯತಿ, ಸಾದಲಿ ಗ್ರಾಮ ಪಂಚಾಯತಿ ಹಲವಾರು ಕಾರ್ಯಕ್ರಮಗಳು, ಹಲವಾರು ಜನರು ಕಾಂಗ್ರೆಸ್ ಮುಖಂಡರು ಇಲ್ಲಿ ಸೇರಿದ್ದಾರೆ. ನಾವು ಈ ತರ ಇದ್ರೆ ಆಗೋದಿಲ್ಲ. ನಾವೆಲ್ಲ ಕಾಂಗ್ರೆಸ್ ಪಾರ್ಟಿನೇ, ಹಸ್ತದ ಗುರುತನ್ನು ನಾವು ಎತ್ಕೊಂಡು ಓಡಾಡ್ತಕ್ಕಂಥವ್ರು. ನಾವೆಲ್ಲರೂ ಒಂದಾಗಿ ಯಾವುದು ಆ ಗುಂಪು ಈ ಗುಂಪು ಅಂದಿರ ಒಂದೇ ನಾವೆಲ್ಲ ಮುನಿಯಪ್ಪಣ್ಣ ಶಶಿಧರ್ ಅವರು ಮಾರ್ಗದರ್ಶನ ಹೋಗ್ತಕ್ಕಂಥ ನಾವು ಒಂದು ಕಾಂಗ್ರೆಸ್ ಎಲ್ಲ ಒಂದು ಪಾರ್ಟಿಯವರು. ನಾವು ಆ ಥರ ಹೊಂದಾಣಿಕೆ ಆಗಿ ಮುಂದೆ ಕಾಂಗ್ರೆಸ್ ಪಾರ್ಟಿಯನ್ನು ಬಲಪಡಿಸಿಕೊಂಡು ನಾವು ಕಾಂಗ್ರೆಸ್ ಉತ್ತಮವಾದಂಥ ಬಹುಮತ ಕೊಟ್ಟು, ಈ ಕಾರಣಾಂತರಗಳಿಂದ ಮೊನ್ನೆ ನಮ್ಮ ಪುಟ್ಟು ಆಂಜನಪ್ಪ ಅವರಿಗೆ ಟಿಕೆಟ್ ಕೈ ತಪ್ಪಿದ ಒಂದು ಕಾರಣದಿಂದ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುತ್ತೆ ಅನ್ನೋ ಭರವಸೆ ನನಗೂ ಗೊತ್ತಿದೆ. ನೆಕ್ಸ್ಟ್ ಯಾವುದೋ ಒಂದು ರೀತಿಯಲ್ಲಿ ಎಲ್ಲ ಸೇರ್ಕೊಂಡು ಅವ್ರನ್ನು ಗೆಲ್ಸ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ನನಗೆ ನಾಲ್ಕು ಮಾತು ಮಾತಾಡ್ತಾ.
ಇನ್ನು ಈ ಕಾರ್ಯಕ್ರಮದಲ್ಲಿ ರಾಜ್ಕುಮಾರ್, ಪೂಸಗಾರನದೊಡ್ಡಿ ಮಂಜುನಾಥ್, ಯುವ ಕಾಂಗ್ರೆಸ್ ಅಧ್ಯಕ್ಷ ರವಿಚಂದ್ರ, ಅಚ್ಚೆಪಲ್ಲಿ ವೇಣುಗೋಪಾಲ್, ಸಾದಲಿ ಯಾಮಪ್ಪ, ನಾಗರಾಜ್, ಮೂರ್ತಿ, ಗಂಗಾಧರ್, ಗಣೇಶ್, ದೇವರಾಜ್, ದಾಮೋದರ್, ವೇಣುಗೋಪಾಲ್, ಆನೂರು ಆನಂದ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ಜೈ ಹಿಂದ್.
ವರದಿ ಚಿಕ್ಕತೇಕಳ್ಳಿ ಡಿ ಶಿವಕುಮಾರ್.